ವೀಕ್ಷಕರೇ, ಕಾಂತಪುರ ಎಪಿ ಅಬೂಬಕ್ಕರ್ ಮುಸ್ಲಿಯರನ್ನು ನಿಮಿಷ ಪ್ರಿಯ ಪ್ರಕರಣದ ಮಧ್ಯಸ್ಥಿಕೆಯಿಂದ ಹೊರಹಾಕುವ ಪ್ರಯತ್ನವನ್ನು ಸುಪ್ರೀಂ ಕೋರ್ಟ್ ವಿಫಲಗೊಳಿಸಿದೆ. ಕೆಎ ಪಾಲ್ ಎಂಬವರು ಸುಪ್ರೀಂ ಕೋರ್ಟ್ನಲ್ಲಿ ಕಾಂತಪುರ ಉಸ್ತಾದ್ ಮತ್ತು ನಿಮಿಷ ಪ್ರಿಯ ಸೇವ್ ಕೌನ್ಸಿಲ್ ಅನ್ನು ನಿಷೇಧಿಸಬೇಕೆಂದು ಅರ್ಜಿ ಸಲ್ಲಿಸಿತ್ತು. ಆದರೆ ಸುಪ್ರೀಂ ಕೋರ್ಟ್ ಕೆಎಲ್ ಪಾಲ್ರನ್ನು ಮಾಧ್ಯಮದಲ್ಲಿ ಪ್ರಚಾರ ಪಡೆಯುವ ಸಲುವಾಗಿ ಈ ಅರ್ಜಿ ಸಲ್ಲಿಸಿದ್ದ ಎಂದು ಪ್ರಶ್ನಿಸಿದೆ. ಯಮನ್ನ ಪ್ರಜೆ ತಲಾಲ್ ಹತ್ಯೆ ಪ್ರಕರಣದಲ್ಲಿ ಯಮನ್ನಲ್ಲಿ ಮರಣದಂಡನೆಗೊಳಗಾದ ನಿಮಿಷ ಪ್ರಿಯರು ಇಂದು ಸಾವು ಬದುಕಿನ ನಡುವೆ ಸಿಕ್ಕಿ ಹಾಕಿಕೊಂಡಿರುವಾಗ ಯಾರ ಮೂಲಕವಾಗಲಿ, ಯಾರ ಪ್ರಯತ್ನದಿಂದಾಗಲಿ ಅವರು ಬಿಡುಗಡೆಗೊಂಡ್ರೆ ಈ ಪೋಲ್ರಿಗೇನಿದೆ ತೊಂದರೆ ಅಲ್ವಾ? ಇಂತಹ ಒಂದು ಅರ್ಜಿ ಸಲ್ಲಿಸುವ ಉಮೇದು ಅವರಿಗೆ ಯಾಕೆ ಸೃಷ್ಟಿಯಾಯಿತು ಎಂಬ ಪ್ರಶ್ನೆ ಹುಟ್ಟಿಕೊಳ್ಳುತ್ತದೆ ಅಲ್ವೇ? ವೀಕ್ಷಕರೇ, ನೋಡಿ, ಇದು ಎಂಥವರೆಗೂ ದುರುದ್ದೇಶದ ಅರ್ಜಿಯಾಗಿದೆ ಅಥವಾ ಕಾಂತಪುರ ಉಸ್ತಾದ್ರನ್ನು ಅಪಮಾನಿಸಬೇಕೆಂದು ಈ ಅರ್ಜಿ ಸಲ್ಲಿಸಿದ್ದ? ಇಡೀ ದೇಶಕ್ಕೆ ದೇಶವೇ ಇಂದು ನಿಮಿಷ ಪ್ರಿಯರನ್ನು ಯಮನ್ನಿಂದ ತಾಯ್ನೆಲಕ್ಕೆ, ಅಂದರೆ ಭಾರತಕ್ಕೆ ಕರೆತರಬೇಕೆಂದು ಶುಭವಾಗಲಿ ಎಂದು ದೇಶ ಹಾರೈಸ್ತಾ ಇದೆಯಲ್ಲ, ಆದ್ದರಿಂದಲೇ ಎಪಿ ಉಸ್ತಾದ್ರಂತಹ ವಿದ್ವಾಂಸರು ಈ ಪ್ರಕರಣದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಲು ಮುಂದಾದದ್ದು. ಅಂತಿರುವಾಗ ಈ ಪೋಲ್ರಂತವರು ಅವರು ಬೇಡ, ಇವರು ಬೇಡ, ಎಪಿ ಉಸ್ತಾದ್ರು ಬೇಕೋ ಬೇಡವೋ, ಮಧ್ಯಸ್ಥಿಕೆ ವಹಿಸಬೇಕೋ ಬೇಡವೋ ಅದನ್ನು ಸರ್ಕಾರ ತೀರ್ಮಾನಿಸಬೇಕು, ವಿದೇಶ ಸಚಿವಾಲಯ ನಿರ್ಧರಿಸಬೇಕು, ಪೋಲ್ರಲ್ಲ. ಭಾರತಕ್ಕೆ ನೇರ ರಾಜತಾಂತ್ರಿಕ ಸಂಬಂಧ ಯಮನ್ನೊಂದಿಗಿಲ್ಲ. ಆದ್ದರಿಂದಲೇ ಎಪಿ ಉಸ್ತಾದ್ರಂತವರು ಮಧ್ಯಸ್ಥಿಕೆ ವಹಿಸಬೇಕಾಗಿ ಬಂದದ್ದು. ನಿಮಿಷಾರ ಬಿಡುಗಡೆಗೆ ಯಾರೇ ಚರ್ಚೆ ನಡೆಸಲಿ, ಸಂವಾದ ಮಾಡಲಿ, ಈ ಪೋಲ್ರಿಗಾಗಲಿ, ಪವರ್ ಆಫ್ ಅಟರ್ನಿ ಪಡೆದಿರುವ ಜೆರೋಮ್ ಸ್ಯಾಮ್ಯುಯಲ್ರಿಗಾಗಲಿ ತೊಂದರೆ ಏನಿದೆ? ನಿಮಿಷ ಪ್ರಿಯ ಬಿಡುಗಡೆ ಆದ್ರೆ ಆಯ್ತಲ್ಲ, ಒಟ್ಟಾರೆ ಬದುಕುಳಿದು ಭಾರತಕ್ಕೆ ಬಂದ್ರೆ ಸಾಕು. ಹೀಗಿರುವಾಗ ಯಾಕೆ ಎಕೆ ಪೋಲ್ರು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದು? ನಿಮಿಷ ಪ್ರಿಯ ಆಕ್ಷನ್ ಕೌನ್ಸಿಲ್ ಮತ್ತು ಕಾಂತಪುರಂರನ್ನು ನಿಮಿಷ ಪ್ರಿಯರ ಬಿಡುಗಡೆಯ ಪ್ರಯತ್ನದಿಂದ ದೂರ ಇಡಬಯಸುತ್ತಿದ್ದಾರೆ. ವಾಸ್ತವದಲ್ಲಿ ಇವರಿಗೆ ಮುಖ್ಯ ನಿಮಿಷ ಪ್ರಿಯರ ಬಿಡುಗಡೆಯಲ್ಲ, ತಮ್ಮ ಲಾಭ, ಕ್ರೆಡಿಟು ಇವರಿಗೆ ಮುಖ್ಯವಾದಂಗಿದೆ. ಬಹುಶಃ ನಿಮಿಷ ಪ್ರಕರಣದಲ್ಲಿ ಎಲ್ಲ ಪ್ರಚಾರಗಳು ಕಾಂತಪುರಂ ಮತ್ತು ಕೌನ್ಸಿಲ್ ಕೊಳ್ಳೆ ಹೊಡೆಯುತ್ತಿದೆ ಎಂದು ಅನಿಸಿರಬಹುದು.
ಇದೇ ಕಾರಣದಿಂದಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಗ್ಲೋಬಲ್ ಪೀಸ್ ಇನಿಷಿಯೇಟಿವ್ ಸಂಸ್ಥಾಪಕ ಪಾಲ್ ಅರ್ಜಿ ಸಲ್ಲಿಸಿ ನಿಮಿಷ ಪ್ರಿಯರ ಪ್ರಕರಣದಲ್ಲಿ ಎಲ್ಲ ಹಕ್ಕುಗಳು ತನಗೆ ಸೀಮಿತಗೊಳಿಸಬೇಕೆಂದು ವಾದಿಸಿದ್ದಿರಬಹುದು. ಬಹುಶಃ ಇವರದ್ದು ಲಾಭ ಗಿಟ್ಟುವ ಪ್ರಯತ್ನ. ಸುಪ್ರೀಂ ಕೋರ್ಟು ಅವರ ಅರ್ಜಿಯನ್ನ ತಳ್ಳಿ ಹಾಕಿದ್ದು ಅಂದರೆ ಮಾಧ್ಯಮದ ಗಮನ ಸೆಳೆದು ಒಂದು ಪ್ರಚಾರ ಪಡೆಯುವ ತಂತ್ರದಂತೆ ಕೋರ್ಟಿಗೆ ಅವರ ಅರ್ಜಿ ಸಲ್ಲಿಕೆ ಕಂಡುಬಂದಿದೆ. ಇಲ್ಲಿ ಸಾಂದರ್ಭಿಕವಾಗಿ ಕೇರಳದಿಂದ ಸಾಮಾಜಿಕ ಮಾಧ್ಯಮಗಳ ವಿಶ್ಲೇಷಣಾ ವರದಿಗಳನ್ನು ಉಲ್ಲೇಖಿಸುವುದಾದರೆ, ಪೋಲ್ರು ಕೇರಳದಲ್ಲಿ ನಿಮಿಷ ಪ್ರಿಯ ಪ್ರಕರಣದಲ್ಲಿ ಹಣ ಕಲೆಕ್ಷನ್ ಮಾಡಿ ಕಮಿಷನ್ ಹೊಡೆಯುವ ಆಟಕ್ಕಿಳಿದಿದ್ದಾರೆ. ಅವರ ಜೊತೆ ಇದೇ ಉದ್ದೇಶದಿಂದ ಪ್ರಕರಣದಲ್ಲಿ ಪವರ್ ಆಫ್ ಅಟಾರ್ನಿ ಆಗಿರುವ ಸ್ಯಾಮ್ಯುಯಲ್ ಜೆರೋಮ್ ಕೂಡ ಇದ್ದಾರೆ. ಕೆಲವು ಕೇರಳದ ಮಾಧ್ಯಮಗಳು, ಪೇಜ್ 10 ಸ್ಟೋರಿಯಂತಹ ಯೂಟ್ಯೂಬ್ ಚಾನೆಲ್ ಚರ್ಚೆ ಹೀಗೂ ನಡೀತಾ ಇದೆ. ಈ ಚಾನೆಲ್ಗಳ ವಾದ ಕೂಡ ತಿರಸ್ಕರಿಸುವಂತಹದ್ದಲ್ಲ. ನಿಮಿಷರ ಅಮ್ಮ ಸ್ಯಾಮ್ಯುಯಲ್ ಜೆರೋಮ್ ಜೊತೆಗಿದ್ದಾರೆ. ಪಾಲ್ರ ಜೊತೆಗೆ ನಿಮಿಷರ ಅಪ್ಪ ಮತ್ತು ಮಗಳು ಇದ್ದಾರೆ. ಆದರೆ ನಿಮಿಷ ಪ್ರಿಯರ ಪ್ರಕರಣ ಈ ಕುಟುಂಬಕ್ಕೆ ಮಾತ್ರ ಸಂಬಂಧಿಸಿದ ವಿಚಾರವಾಗಿ ಉಳಿದಿಲ್ಲ. ಸರ್ಕಾರ ಮತ್ತು ಕಾಂತಪುರ ಮುಂತಾದವರ ಮಧ್ಯಸ್ಥಿಕೆಯಿಂದ ನಿಮಿಷ ಪ್ರಿಯರ ಮರಣದಂಡನೆ ಮುಂದೂಡಿಕೆಯಾಗಿದೆ ಎಂದು ಸೇವ್ ನಿಮಿಷ ಪ್ರಿಯ ಆಕ್ಷನ್ ಕೌನ್ಸಿಲ್ ಸುಪ್ರೀಂ ಕೋರ್ಟ್ಗೆ ತಿಳಿಸಿದೆ. ಆದ್ರೆ ಪೋಲ್ರು ತನ್ನ ಅರ್ಜಿಯಲ್ಲಿ ನಿಮಿಷ ಪ್ರಿಯ ಆಕ್ಷನ್ ಕೌನ್ಸಿಲ್ ಈ ಪ್ರಕರಣವನ್ನು ಮುಂದಿಟ್ಟು ಹಣ ಸಂಗ್ರಹಿಸುತ್ತಿದೆ ಎಂಬ ಆರೋಪವನ್ನು ಮಾಡಿದರು. ಈ ಕೌನ್ಸಿಲ್ ತಾವು ಯಾವ ಹಣವನ್ನು ಸಂಗ್ರಹಿಸಿಲ್ಲ ಎಂದು ಕೋರ್ಟಿಗೆ ತಿಳಿಸಿದೆ. ಇನ್ನೊಂದು ಕಡೆ ಕಾಂತಪುರರಿಗೆ ತಲಾಲ್ ಕುಟುಂಬವನ್ನು ಸಂಪರ್ಕಿಸಲು ಸಾಧ್ಯವಾಗುವುದಿಲ್ಲ ಎಂದು ಪೋಲ್ರು ಹೇಳಿದರು. ಆದರೆ ಆಕ್ಷನ್ ಕೌನ್ಸಿಲೇ ಕಾಂತಪುರ ಉಸ್ತಾದ್ರನ್ನು ಸಂಪರ್ಕಿಸಿದ್ದು, ಅವರು ತಮ್ಮ ಸಂಪರ್ಕದಲ್ಲಿರುವ ಯಮನ್ನ ವಿದ್ವಾಂಸರ ನೆರವಿನಲ್ಲಿ ಬ್ಲಡ್ ಮನಿ ಚರ್ಚೆಯನ್ನು ಮುನ್ನೆಲೆಗೆ ತಂದು ನಿಮಿಷ ಪ್ರಿಯರ ಮರಣದಂಡನೆ ಮುಂದೂಡುವುದಕ್ಕೆ ಕಾರಣವಾದರು. ಸುಪ್ರೀಂ ಕೋರ್ಟಿಗೆ ಇದನ್ನು ಕೂಡ ಆಕ್ಷನ್ ಕೌನ್ಸಿಲ್ ತಿಳಿಸಿದೆ. ಸರ್ಕಾರ ಮತ್ತು ಕಾಂತಪುರ ಉಸ್ತಾದರ ಪ್ರಯತ್ನದಿಂದಲೇ ಮರಣದಂಡನೆ ಶಿಕ್ಷೆ ಮುಂದೂಡಿಕೆಯಾಗಿದ್ದು ಎಂದು ಸುಪ್ರೀಂ ಕೋರ್ಟಿಗೆ ಮನವರಿಕೆ ಮಾಡಿಕೊಟ್ಟಿತು. ಆದ್ರೆ ಪೋಲ್ರ ರಾಗವೇ ಬೇರೆ. ಹತ್ಯೆಯಾದ ತಲಾಲ್ ಕುಟುಂಬವನ್ನು ಸಂಪರ್ಕಿಸಲು ಕಾಂತಪುರಂರಿಗೆ ಸಾಧ್ಯ ಇಲ್ಲ. ಆಕ್ಷನ್ ಕೌನ್ಸಿಲ್ ಹೇಳ್ತಿರ್ಬೇಕಾದ್ರೆ ಮರಣದಂಡನೆ ಮುಂದೂಡುವಂತಾಗಿದ್ರೆ ಕೋರ್ಟು ಪೋಲ್ರ ವಾದವನ್ನು ಒಪ್ಪುವುದಾದ್ರೂ ಹೇಗೆ? ಆದ್ರಿಂದ ಕೋರ್ಟು ಇಲ್ಲಿಗೆ ನೀವು ಪ್ರಚಾರ ಪಡೆಯಲು ಬಂದಿರಾ ಎಂದು ಪೋಲ್ರನ್ನು ಪ್ರಶ್ನಿಸಿತು ಮತ್ತು ಅದು ಪೋಲ್ರ ಯಾವ ಬೇಡಿಕೆಯನ್ನು ಒಪ್ಪಿಕೊಂಡಿಲ್ಲ.
ಕೊನೆಗೆ ಮಾಧ್ಯಮಗಳು ಈ ಪ್ರಕರಣದ ವರದಿ ಮಾಡದಂತೆ ತಡೆಯಬೇಕೆಂಬ ಅವರ ಕೋರಿಕೆಯನ್ನು ಕೂಡ ಸುಪ್ರೀಂ ಕೋರ್ಟ್ ಪುರಸ್ಕರಿಸಲಿಲ್ಲ. ಅಟಾರ್ನಿ ಜನರಲ್ ವೆಂಕಟರಮಣಿ ಸುಪ್ರೀಂ ಕೋರ್ಟಿಗೆ ಸರ್ಕಾರ ನಿಮಿಷ ಪ್ರಿಯ ಪ್ರಕರಣದಲ್ಲಿ ಸಕ್ರಿಯವಾಗಿದೆ ಮಾತುಕತೆಯ ಬೆಳವಣಿಗೆಗಳನ್ನು ಕಾಲಕಾಲಕ್ಕೆ ಮಾಧ್ಯಮಕ್ಕೆ ತಿಳಿಸುತ್ತದೆ ಎಂದು ಸುಪ್ರೀಂ ಕೋರ್ಟಿಗೆ ತಿಳಿಸಿದರು. ಈಗ ಚರ್ಚೆ ಮುಂದುವರಿಯುತ್ತಿದೆ ಎಂದು ಹೇಳಿದರು. ಚರ್ಚೆಯ ವಿವರಗಳನ್ನು ಆಗಾಗ ಮಾಧ್ಯಮಗಳಿಗೆ ಸರ್ಕಾರ ತಿಳಿಸುತ್ತಿರುತ್ತದೆ ಎಂದು ತಿಳಿಸಿದರು. ಇಂತಹದ್ದೆಲ್ಲ ಇರುವಾಗ ಪೋಲ್ರು ಮಾಧ್ಯಮಗಳು ವರದಿಯೇ ಮಾಡಬಾರದೆಂದು ಹೇಳಿದ್ದು ಯಾಕೆ? ಅವರಿಗೆ ತಾನು ಮತ್ತು ಸ್ಯಾಮುಯಲ್ ಜೆರೋಮ್ ಜೊತೆ ಸೇರಿ ಈ ಪ್ರಕರಣದ ಕ್ರೆಡಿಟ್ ಎತ್ತಬೇಕೆಂಬ ಹವಣಿಕೆ ಇತ್ತ? ಅಲ್ಲ, ಜೀವ ಉಳಿಸುವ ಸಲುವಾಗಿ ಒಂದು ಕಡೆ ಪರಿಶ್ರಮ ಪಡುವವರಿದ್ರೆ ಇನ್ನೊಂದು ಕಡೆ ಸೂಕ್ಷ್ಮ ಸಂದರ್ಭದಲ್ಲಿ ಕೂಡ ಲಾಭವೆತ್ತುವವರು ಸೃಷ್ಟಿಯಾಗುತ್ತಾರೆ. ಒಂದರ್ಥದಲ್ಲಿ ಸುಪ್ರೀಂ ಕೋರ್ಟ್ ಮೂಲಕ ಪೋಲ್ರು ಮುಖಭಂಗ ಅನುಭವಿಸಿದ್ದಾರೆ. ಅವರಿಗಿರುವ ದುರುದ್ದೇಶವನ್ನು ಕೋರ್ಟ್ ಗುರುತಿಸಿದ್ದರಿಂದ. ಇದೇ ವೇಳೆ ಕಾಂತಾಪುರಂ ಉಸ್ತಾದ್ ಮತ್ತು ಅವರ ಕಚೇರಿಯು ಸರ್ಕಾರ ಸೂಚಿಸಿದ್ರೆ, ಹೇಳಿದ್ರೆ ಇನ್ನೂ ಕೂಡ ಮಧ್ಯಸ್ಥಿಕೆ ವಹಿಸಲು ಸಿದ್ಧವಿದ್ದೇವೆ ಎಂದು ತಿಳಿಸಿರುವುದು ವರದಿಯಾಗಿದೆ. ವೀಕ್ಷಕರೇ, ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ನಿಮ್ಮ ಅರಬ ಮಂಚಿ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ಗಳು, ನಿಮ್ಮ ಅಭಿಪ್ರಾಯ ತಿಳಿಸಿ. ಜೈ ಹಿಂದ್.